ನಾವು ಕೃಷಿಯಲ್ಲಿ ಬಳಸುವ ಕೀಟನಾಶಕಗಳು ಮನುಷ್ಯನಿಗೆ ಮಾತ್ರ ಅಲ್ಲ, ವನ್ಯ ಪ್ರಾಣಿಗಳಿಗೂ ಎಷ್ಟು ಮಾರಕ ಎನ್ನುವುದು ಈ ಘಟನೆಯಿಂದ ನಿಮಗೆ ಅರ್ಥವಾದೀತು.
ಇದೊಂದು ಹಾವು ದೀವಗದ್ದೆ ಅನ್ನೋ ಊರಲ್ಲಿ ಮನೆ ಒಳಗೆ ಬರ್ತಾ ಇದೆ. ಏನು ಮಾಡಿದ್ರು ಸೀದಾ ಬರೀ ಮನೆ ಒಳಗೆ ಬರೋದು ಬಿಟ್ಟರೆ ಎಲ್ಲೂ ಹೋಗ್ತಾ ಇಲ್ಲ ಕಾಡಿಗೆ. ಮನೆ ಒಳಗೆ ಒಳಗೆ ಸೀದಾ ಡೈರೆಕ್ಟಾಗಿ ಬರ್ತಾ ಇದೆ ಅಂತ ಕರೆದ್ರು. ಹೋಗಿ ಹಿಡ್ಕೊಬಂದೆ. ಹಿಡಿಯುವಾಗ ಗೊತ್ತಾಯಿತು ಇದು ಕಣ್ಣು ಕಾಣಲ್ಲ ಈ ಹಾವಿಗೆ ಅಂತ. ತಂದು ಇನ್ನೊಂದು ಜಾಗದಲ್ಲಿ ಬಿಟ್ಟೆ. ಪಾಪ ಅದು ಆ ಜಾಗದಲ್ಲಿ ಅದಕ್ಕೆ ಹಾದಿ ಗೊತ್ತಾಗದೆ ಎಲ್ಲಿ ಬೇಕಲ್ಲಿ ಹೋಗಿ ರೋಡ್ ಮೇಲೆಲ್ಲ ಹೋಗಿ ಆಕ್ಸಿಡೆಂಟ್ ಆಗೋ ಸಂದರ್ಭ ಎಲ್ಲ ಬಂದಿತ್ತಂತೆ. ಹಾಗಾಗಿ ಮತ್ತೆ ಹಿಡ್ಕೊ ಬಂದು ಅದಕ್ಕೆ ಒಂದೆರಡು ಬಿಡೋಣ ಅಂತ ಹೇಳಿ ತಂದಿದ್ದೀನಿ. ನೋಡಿ, ಅಲ್ಲಿಗೆಲ್ಲಿದೆಯಾ ಹತ್ರ ಹಿಡಿಬೋದು ಕಲ್ ಮೇಲೆ ತಂದು ನಮ್ಮ ಮನೆ ಹತ್ರ ಜಾಗದಲ್ಲಿ, ನನ್ನ ಜಾಗದಲ್ಲಿ ಅದು ಬಿಡ್ತಾ ಇಟ್ಕೊಳ್ತಾ ಇದ್ದೀನಿ. ನೋಡಿ ಪಾಪ ಅದು ಕಣ್ಣು ಕಾಣಲ್ಲ ಹಾವಿಗೆ, ಹಾಗಾಗಿ ನಮ್ಮನೆ ಹತ್ರ ತಂದು ಇದೇನ ಮುಚ್ಚೋದು ಅದಾ ಅತ್ತಬ ನಮ್ದು.
ಬರೋಬ್ಬರಿ ಅದನ. ಸಣ್ಣ ಪುಟ್ಟ.
ನೋಡಿ ಸ್ನೇಹಿತರೆ, ಅದಕ್ಕೆ ಕಣ್ಣು ಕಾಣಲ್ಲ ಅದಕ್ಕೆ ಪಾಪ.
ಈ ಬಗ್ಗೆ ಕೆಲವು ತಜ್ಞರಲ್ಲಿ ನಾನು ಸಂಪರ್ಕ ಮಾಡಿದಾಗ ಅವ್ರು ಹೇಳಿದ್ದು, ನಾವು ಬಳಸುವ ಕೀಟನಾಶಕಗಳಲ್ಲಿ ಆರ್ಗನೋಫಾಸ್ಫೇಟ್ ಅಂತ ಇರುತ್ತೆ. ಅದು ಈ ಕಳೆನಾಶಕಗಳಲ್ಲಿ, ಕೀಟನಾಶಕಗಳಲ್ಲಿ ಹೆಚ್ಚಾಗಿರುತ್ತೆ. ಅದು ಈ ಹಾವಿನ ಕಣ್ಣಿಗೆ ತಾಗಿದ್ರಿಂದ ಅದರದ್ದು ಕಣ್ಣಿನ ಕಾರ್ನಿಯ ಡ್ಯಾಮೇಜ್ ಆಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡಿ, ನಾವು ಬಳಸುವ ಕೀಟನಾಶಕಗಳು ಎಷ್ಟು ಮಾರಕ ಅಂತ.